ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಜೀವನೇ ಪಣಕ್ಕಿಡುವ ಲೆವೆಲ್ಗೆ ಈ ಒಂದು ಟಾಸ್ಕ್ ಇದೆ ಅಂತಾನೆ ಹೇಳ್ಬೋದು. ನನಗಂತೂ ಪ್ರೋಮೋ ನೋಡಿ, ಆ ಮಂಜಣ್ಣನ ಮುಖ ನೋಡಿ ಆ ನೀರಲ್ಲಿ ಗಾಬರಿನೇ ಆಗೋಯ್ತು ಗುರು. ಎಷ್ಟೆಲ್ಲ ಸ್ಟ್ರಗಲ್ ಪಡ್ತಿದ್ದಾರೆ ಟಿಕೆಟ್ ಫಿನಾಲೆಗೋಸ್ಕರ. ಅಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬೈತೀವಿ, ಎಲ್ಲರೂ ಬೈತಾರೆ, ಆದ್ರೆ ಅಲ್ಲಿ ಆಡ್ತಾ ಇರೋರಿಗೆ ನಿಜವಾಗ್ಲೂ ಗ್ರೇಟ್ ಅಂತಾನೂ ಕೂಡ ಹೇಳ್ಬೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಈ ಒಂದು ಟಾಸ್ಕ್ ಯಾರು ಗೆಲ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಈ ಡಬ್ಬಲ್ಲಿ ಮಲ್ಕೊಳ್ಳೋದಕ್ಕೆ ಧೈರ್ಯ ಮಾಡಿದ ಮಂಜಣ್ಣ ಮತ್ತೆ ಮೋಕ್ಷಿತ್ ಅವರು ಗ್ರೇಟ್ ಗುರು. ಮಂಜಣ್ಣ ಹೇಳ್ತಿದ್ದಾರೆ, ಗೆಳತಿ ಮೇಲೆ ನಂಬಿಕೆ ಇಟ್ಕೊಂಡು ಹೋಗಿ ನಾನು ಮಲಗ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಾನೊಂದು ಈ ಒಂದು ಟಾಸ್ಕ್ನ ಸೋಲೋದಂತೂ ನಿಜವಾಗ್ಲೂ ಇಲ್ಲವೇ ಇಲ್ಲ, ಗೆದ್ದೇ ಗೆಲ್ತೀನಿ ಅಂತ ಹೋದ್ರು. ಈ ಸೈಡ್ ಮೋಕ್ಷಿತ್ ಅವರು ಈ ಒಂದು ಟಾಸ್ಕ್ ಅಲ್ಲಿ ನನ್ನ ಪರ್ಫಾರ್ಮೆನ್ಸ್ ತೋರ್ಸೇ ತೋರಿಸ್ತೀನಿ ಅಂತ ಅವರು ಕೂಡ ಡಬ್ಬಲ್ ಮಲ್ಕೊಂಡಿದ್ದಾರೆ. ಈ ಸೈಡ್ ನೀರ್ ತುಂಬಿದ್ರೆ ಈ ನೀರ್ನ ತಗೊಂಡೋಗಿ ಒಂದು ಡಬ್ಬಲ್ಲಿ ತುಂಬಬೇಕಾಗತ್ತೆ. ಒಂದು ಡಬ್ಬ ಇಟ್ಟಿದ್ದಾರೆ, ಅದಕ್ಕೆ ತುಂಬಬೇಕಾಗತ್ತೆ. ಯಾಕಂದ್ರೆ ಸೇವ್ ಮಾಡ್ತಾ ಇರ್ಬೇಕಲ್ಲ, ನೀರ್ ಫೋರ್ಸ್ ಆಗಿ ಬರ್ತಾ ಇರುತ್ತೆ, ತೆಗೆದು ಹಾಕ್ಬೇಕಾಗತ್ತೆ. ನಿಜವಾಗ್ಲೂ ತುಂಬಾ ಕಷ್ಟಕರವಾದ ಟಾಸ್ಕು. ಮತ್ತೆ ಇದ್ರಲ್ಲಿ ಇನ್ನೊಂದ್ ಏನಪ್ಪಾ ಅಂದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಸುತ್ತಮುತ್ತ ಹರಿದಾಡ್ತಾ ಇರೋದು ಈ ಒಂದು ಟಾಸ್ಕ್ ನ ಭವ್ಯ ಮೋಕ್ಷಿತ್ ಅವ್ರು ಗೆದ್ದಿದ್ದಾರೆ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದೆಷ್ಟು ನಿಜಾನ ಸುಳ್ಳೋ ಗೊತ್ತಿಲ್ಲ. ಒಟ್ಟಲ್ಲಿ ಈ ಒಂದು ಅವ್ರು ಟಾಸ್ಕ್ ಅವ್ರು ಗೆದ್ದಿದ್ರೆ ಸಿಕ್ಕಾಪಟ್ಟೆ ಮೋಕ್ಷಿತ್ ಅವರು ಒಂದು ದೃಢ ನಿರ್ಧಾರದಿಂದ ಗೆದ್ರು ಅಂತಾನು ಹೇಳ್ಬೇಕಾಗತ್ತೆ. ಮತ್ತೆ ಈ ಸೈಡ್ ಮಂಜಣ್ಣ ಅವರು ಎಷ್ಟೆಲ್ಲ ಟಾಸ್ಕ್ ಆಡಿದ್ರು ಮಕಡೆ ಮಲ್ಕೊಂಡ್ರು, ಯಾವುದೇ ಒಂದು ಟಾಸ್ಕ್ ಕೂಡ ಗೆಲ್ಲಕ್ಕಾಗ್ಲಿಲ್ಲ ಈ ವಾರ ಅಂತ ಕೂಡ ಹೇಳ್ಬೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ನಿಮಗೆ ಏನ್ ಅನ್ನಿಸ್ತಾ ಇದೆ ಈ ಒಂದು ಪ್ರೋಮೋ ನೋಡಿ, ಈ ಒಂದು ಟಾಸ್ಕ್ ನೋಡಿ ನಿಮ್ಮ ಮನ್ಸಲ್ಲಿ ಏನ್ ಅನ್ನಿಸ್ತಾ ಇದೆ? ಮಂಜಣ್ಣ ಅವರು ಗೆದ್ದಿರ್ತಾರಾ ಇಲ್ವಾ? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.